Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ, ಈ ದಿನದ ವಾಕ್ಯವನ್ನು ಧ್ಯಾನಿಸೋಣ. ಒಂದು ಸಾಮುವೇಲನು ಹದಿನಾರು ಹನ್ನೆರಡು. ಯೆಹೋವನು ಸಾಮುವೇಲನಿಗೆ, ಎದ್ದು ಇವನನ್ನು ಅಭಿಷೇಕಿಸು, ನಾನು ಆರಿಸಿಕೊಂಡವನು ಇವನೇ ಎಂದು ಆಜ್ಞಾಪಿಸಲು, ಸಾಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು ಅವನನ್ನು ಅವನ ಸಹೋದರರ ಮಧ್ಯದಲ್ಲಿ ಅಭಿಷೇಕಿಸಿದನು. ಪ್ರಿಯ ದೇವಜನರೇ, ನೀವೆಲ್ಲರೂ ಕೂಡ ಕ್ರಿಸ್ತನಲ್ಲಿ ಸುರಕ್ಷಿತವಾಗಿ ಇದ್ದೀರಾ ಎಂಬುದಾಗಿ ನಾನು ನಂಬ್ತೇನೆ. ಪ್ರಿಯರೇ, ದೇವರಲ್ಲಿ ನಂಬಿಕೆಯಿಂದಿರುವ ನೀವು ಮತ್ತು ಆತನ ವಾಕ್ಯದಲ್ಲಿ ವಿಶ್ವಾಸವಿಟ್ಟಿರುವ ನೀವು ಧನ್ಯರಾಗಿದ್ದೀರಾ ಮತ್ತು ಆತನಲ್ಲಿ ಪ್ರಿಯರಾಗಿದ್ದೀರಾ. ಪ್ರಿಯರೇ, ದೇವರು ನಮ್ಮ ಜ್ಞಾನವನ್ನು ಮತ್ತು ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಲೆಕ್ಕಿಸುವವರಲ್ಲ. ದೇವರು ನಮ್ಮ ಆಂತರ್ಯವನ್ನು ನೋಡುವವರಾಗಿದ್ದಾರೆ, ನಮ್ಮ ನಂಬಿಕೆಯನ್ನು ಲೆಕ್ಕಿಸುವವರಾಗಿದ್ದಾರೆ. ಪ್ರಿಯರೇ, ಇಲ್ಲಿ ದಾವೀದನನ್ನು ಕುರಿತು ನಾವು ನೋಡುವಾಗ, ಸಾಮುವೇಲನು ಈಶಾಯನ ಮನೆಗೆ ಬಂದಾಗ ಈಶಾಯನು ತನ್ನ ಎಲ್ಲ ಹಿರಿ ಮಕ್ಕಳನ್ನು ಕೂಡ ಸಾಮುವೇಲನಿಗೆ ತೋರಿಸಿದರು. ಆದರೆ ಸಾಮುವೇಲನು ನೋಡಿದ್ದು ತನ್ನ ಹೃದಯದಲ್ಲಿ ನಂಬಿಕೆ ಇದ್ದಂಥ ಮತ್ತು ಭಯಭಕ್ತಿಯಲ್ಲಿ ನಡೆಯುತ್ತಿದ್ದಂತಹ ದಾವೀದನನ್ನು. ಪ್ರಿಯರೇ, ಆತನನ್ನು ನಾವು ನೋಡಬಹುದು. ಸಾಮುವೇಲನು ದಾವೀದನಲ್ಲಿ ನಂಬಿಕೆ ಇದ್ದಂತಹ ನೋಡಿ ಆತನು ಅವನನ್ನು ಅಭಿಷೇಕಿಸಿದನು ಮತ್ತು ಆತನು ತನ್ನ ಭಯಭಕ್ತಿಯಿಂದ ಮತ್ತು ದೇವರಲ್ಲಿ ಇಟ್ಟಿದ್ದಂಥ ವಿಶ್ವಾಸದಿಂದ ಮತ್ತು ದೇವರಲ್ಲಿ ಇಟ್ಟಿದ್ದಂತಹ ನಂಬಿಕೆಯಿಂದ ಆತನು ಅರಸನಾಗಿದ್ದನ್ನು ಕೂಡ ನಾವು ನೋಡಬಹುದು ಮತ್ತು ಆತನು ಹೇಗೆಲ್ಲ ಆಶೀರ್ವದಿಸಲ್ಪಟ್ಟಿದ್ದನು ಎಂಬುದಾಗಿ ಕೂಡ ನಾವು ನೋಡಬಹುದು. ಪ್ರಿಯರೇ, ಇಲ್ಲಿ ನಾವು ನೋಡುವಾಗ ದೇವರು ನಮ್ಮ ಯಾವುದೇ ದೇಹ ಬಲವನ್ನು, ಶಕ್ತಿ ಸಾಮರ್ಥ್ಯವನ್ನು, ನಮ್ಮ ಸ್ವಂತ ಜ್ಞಾನವನ್ನು ಲೆಕ್ಕಿಸುವವರಲ್ಲ. ದೇವರು ನಮ್ಮ ಆಂತರ್ಯವನ್ನು ಕೂಡ ಪರೀಕ್ಷಿಸುವವರಾಗಿದ್ದಾರೆ. ಪ್ರಿಯರೇ, ದೇವರು ನಮ್ಮ ಶಕ್ತಿಯನ್ನು ನೋಡುವವರಲ್ಲ, ದೇವರು ನಮ್ಮ ಹೃದಯದಲ್ಲಿರುವಂಥ ನಂಬಿಕೆಯನ್ನು ನೋಡುವವರಾಗಿದ್ದಾರೆ ಮತ್ತು ನಮ್ಮ ಭಯ ಭಕ್ತಿಯನ್ನು ನೋಡುವವರಾಗಿದ್ದಾರೆ. ಹೇಗೆ ನಾವು ದೇವರಲ್ಲಿ ನಂಬಿಕೆಯಿಂದಿದ್ದೀವಿ, ಹೇಗೆ ನಾವು ದೇವರಲ್ಲಿ ಭಯಭಕ್ತಿಯಿಂದ ಇದ್ದೇವೆ ಎಂಬುದಾಗಿ ನೋಡುವವರಾಗಿದ್ದಾರೆ. ನಾವು ಅಂದ್ಕೊಳ್ತೀವಿ ನಮ್ಮ ಜ್ಞಾನದಿಂದ ಎಲ್ಲವೂ ನಡೆಯುತ್ತೆ ಅಂತ, ಆದರೆ ದೇವರು ನಮ್ಮ ಮೇಲೆ ಇಟ್ಟಂಥ ಕೃಪೆಯಿಂದ ನಾವು ಎಲ್ಲವನ್ನು ನಾವು ಮಾಡುವವರಾಗಿದ್ದೇವೆ. ಪ್ರಿಯರೇ, ನಮ್ಮ ನಂಬಿಕೆ, ನಮ್ಮ ಭಯಭಕ್ತಿಯನ್ನು ದೇವರಲ್ಲಿ ವೃದ್ಧಿಗೊಳಿಸೋಣ. ನಮ್ಮ ಜ್ಞಾನ, ನಮ್ಮ ಸ್ವಂತ ಶಕ್ತಿಯಿಂದ ಯಾವುದೂ ಆಗುವುದಿಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ನಾವಿಲ್ಲಿ ಗಮನಿಸಬೇಕಾದಂತಹ ವಿಷಯಗಳೇನೆಂದರೆ, ಆತನು ಭಯಭಕ್ತಿಯಿಂದ ಕೂಡ ಇದ್ದ ಮತ್ತು ಆತನು ನಂಬಿಕೆಯಿಂದ ಕೂಡ ಇದ್ದ ಮತ್ತು ಆತನು ಪ್ರಾರ್ಥನೆಯ ಜೀವಿತದಲ್ಲಿ ದೇವರೊಟ್ಟಿಗೆ ಅನ್ಯೋನ್ಯತೆಯಲ್ಲಿಯೂ ಕೂಡ ಇದ್ದ. ಪ್ರಿಯರೇ, ನಾವು ನೋಡಬಹುದು ಸತ್ಯವೇದದಲ್ಲಿ ಪ್ರಾರ್ಥನೆಯನ್ನು ಮಾಡಿರೆಂಬುದಾಗಿ ಹಲವಾರು ಕಡೆ ಬರೆದಿದೆ. ಹಾಗೆ ನಾವು ರೋಮಾಪುರದವರಿಗೆ ಹನ್ನೆರಡು ಹನ್ನೆರಡರಲ್ಲಿ ಪೌಲನು ದೇವಜನರನ್ನು ಎಚ್ಚರಿಸಿದ್ದನ್ನು ನಾವು ನೋಡಬಹುದು. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅಂದರೆ ನಾವು ನಮ್ಮ ಪ್ರಾರ್ಥನೆಯ ಜೀವಿತದಲ್ಲಿ ಸ್ಥಿರವಾಗಿ ನಿಲ್ಲಬೇಕು ಎಂಬುದಾಗಿ. ಪ್ರಿಯರೇ, ಹಾಗೆ ಲೂಕದಲ್ಲಿಯೂ ಕೂಡ ನಾವು ನೋಡಬಹುದು, ನೀವು ಎಲ್ಲ ಕಾಲದಲ್ಲಿಯೂ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಪ್ರಿಯರೇ, ನಾವು ಮಾಡುವಂತಹ ಪ್ರಾರ್ಥನೆ ನಮ್ಮನ್ನು ಮತ್ತು ದೇವರನ್ನು ಒಂದುಗೂಡಿಸುವಂಥದ್ದಾಗಿದೆ ಮತ್ತು ದೇವರ ಮತ್ತು ನಮ್ಮ ಮಧ್ಯದಲ್ಲಿ ಅನ್ಯೂನ್ಯತೆಯನ್ನು ಬೆಳಗಿಸುವಂಥದ್ದಾಗಿದೆ. ಪ್ರಿಯರೇ, ಪ್ರಾರ್ಥನೆಯ ಜೀವಿತದಲ್ಲಿ ನಾವು ಸ್ಥಿರವಾಗಿ ನಿಲ್ಲೋಣ. ಪ್ರಿಯರೇ, ನೀವು ಮಾಡುವಂತಹ ಪ್ರಾರ್ಥನೆಗಳನ್ನು ನಂಬಿಕೆಯಿಂದ ಮಾಡಿರಿ. ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ಅದು ನಿಮ್ಮ ಜೀವಿತದಲ್ಲಿ ಕಾರ್ಯರೂಪಕ್ಕೆ ಬರುವಂಥದ್ದಾಗಿದೆ ಮತ್ತು ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗಿಯೂ ಕೂಡ ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವವರಾಗಿದ್ದಾರೆ. God bless you. Amen.